ನಮಸ್ಕಾರ ಕರ್ನಾಟಕ, ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಸ್ವಾಮಿ. ಈ ಕ್ಷಣದಿ ಈ ಕ್ಷಣದಿಂದ ಚೆನ್ನಾಗಿರ್ಬೋದೇನೋ ಗೊತ್ತಿಲ್ಲ, ಆದರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಗುರುಗಳೇ. ಕರ್ನಾಟಕ ಜನತೆ, ನಾನಿಲ್ಲಿ ಕೇಳಕ್ಕೆ ಬಯಸಿರೋದು ಒಂದೇ, ಮಾನ್ಯ ಸಿದ್ದರಾಮಯ್ಯ ಅಪ್ಪಾಜಿಯವರಿಗೆ ಹಾಗೂ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದಲ್ಲಿ ಇರುವಂತಹ ಮಾನ್ಯ ಪ್ರಧಾನಿ ಮೋದಿ ಸಾಹೇಬ್ರೆ, ನಿಮಗೂ ನನ್ನ ನಮಸ್ಕಾರ ಹೇಳ್ತಾ, ಸ್ವಾಮಿ ಇಲ್ಲಿ ನಮ್ಮ ಸಾಹೇಬ್ರು ಏನು ಮಾಡಿದ್ದಾರೆ, ಸಿ ಎಮ್ ಸಾಹೇಬರು ಕುರುಬ ಜನಾಂಗದವ್ರಿಗೆ ಎಷ್ಟು ಕೊಡಬೇಕು ಅಂತ ಪಾಪ ಒಟ್ಬಿಟ್ಟವ್ರೆ. ಏನೋ ಅಂಕಿ ಅಂಶಗಳಲ್ಲಿ ಯಾರು ಕೀಳಾಗಿ ಇದ್ದಾರೋ ಪಾಪ, ಯಾರು ಸರಿಯಾದ ರೀತಿಲಿ ಒಳ್ಳೆ ರೀತಿಲಿ ಬಡವರಿದ್ದಾರೋ ಅನ್ನೋದು ನೋಡಿ ಕೊಡೋವಂಥದ್ದು ಕರ್ನಾಟಕ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನನಗೆ ಗೊತ್ತಿಲ್ಲ, ಅಷ್ಟು ದೊಡ್ಡವಳಲ್ಲ ನಾನು. ಕೊಡಲಿ, ಸಂತೋಷ, ಎಲ್ಲರಿಗೂ ಸಿಕ್ಕಲಿ ಅನ್ನೋದೇ ನನ್ನ ಒಂದು ಶೋ ಒಂದು ಒಳ್ಳೆ ನಿಯತ್ತಾದ ಮಾತು. ನಾನು ಅದಕ್ಕೆ ಹೇಳಿದ್ದೀನಿ, ಹೇಳ್ತಾ ಇದ್ದೀನಿ ಸಾಹೇಬ್ರಿಗೆ, ಸಿ ಎಮ್ ಸಾಹೇಬ್ರಿಗೆ, ಸ್ವಾಮಿ ಸಿ ಎಮ್ ಸಾಹೇಬ್ರೆ, ಯಾರಿಗೂ ಎಸ್ ಟಿ ಕೊಡಬೇಡಿ, ಕೊಡೋಗಿದ್ರೆ ಎಲ್ಲ ಜಾತಿಗೂ ಕೊಡಿ, ಇಲ್ವಾ ಮಾತೇ ಆಡಬೇಡಿ. ಯಾಕಂತಂದ್ರೆ ಇಲ್ಲಿ ಕುರುಬ ಜನಾಂಗದವ್ರು ಕೊಟ್ರ ಸಿ ಎಮ್ ಅವರು ಜಾತಿ ಪರ ವಹಿಸ್ತಾರ ಅಂತಾರೆ, ಇನ್ನೊಬ್ರು ಕೊಟ್ರ ಜಾತಿವಾದ ಮಾಡ್ತಾರ ಅಂತಾರೆ. ಹಾಗಾಗಿ ಈಗ ತಿಳ್ಕೊಳ್ಳಿ ಸ್ವಾಮಿ, ಮಾನ್ಯ ಸಿದ್ದರಾಮಯ್ಯ ಅವರೇ, ಕೇಂದ್ರ ಸರ್ಕಾರಕ್ಕೆ ಹೋಗಿ ಮಾನ್ಯ ಪ್ರಧಾನಿ ಸಾಹೇಬ್ರ ಹತ್ರ ಕೂತ್ಕೊಳ್ಳಿ, ನೀವು ಅವರು ಕೂತ್ಕೊಂಡು ಪಾರ್ಲಿಮೆಂಟಲ್ಲಿ ಒಂದು ಮೀಟಿಂಗ್ ಮಾಡಿ ಏನು ಮಾಡ್ಬೋದು ಅನ್ನೋದು ತಮಗೆ ಗೊತ್ತಿದೆ. ಇಲ್ಲಿ ರಿಸರ್ವೇಷನ್ ಬಗ್ಗೆ ಮಾತಾಡಿದ್ರ ಜಾತಿ ಜಾತಿಗೆ ಸ್ವಲ್ಪ ಕದನ ಆಗ್ಬೋದು, ಜಗಳ ಆಗ್ಬೋದು, ಮನಸ್ತಾಪ ಆಗ್ಬೋದು. ಹಾಗಾಗಿ ಕುರುಬ ಜನಾಂಗದವರೇ ಹಾಕಿ ನಿಮ್ಮ ಸಿ ಎಮ್ ಆಗಿಲ್ಲ, ಏನು ಹೇಳಿ, ಕುರುಬರೇ ಹಾಕಿ ಓಟ್ ಹಾಕಿ ನಿಮ್ಮನ್ನ ಸಿ ಎಮ್ ಮಾಡಿಲ್ಲ, ಎಲ್ಲ ಜನಾಂಗದ ವರ್ಗದವರು ನಿಮ್ಮನ್ನ ಓಟ್ ಹಾಕಿ ಮುಖ್ಯಮಂತ್ರಿ ಮಾಡಿದ್ದಾರೆ. ಹಾಗಾಗಿ ಲಾಸ್ಟ್ ಲಾಸ್ಟ್ ಹೆಡ್ಡಿಂಗಲ್ಲಿ ಇದ್ದೀರಿ ಮಾನ್ಯ ಸಿದ್ದರಾಮಯ್ಯ ಅಪ್ಪಾಜಿಯವರೇ, ಪ್ರಧಾನಿ ಸಾಹೇಬರು ಮತ್ತು ನೀವಿಬ್ಬರು ಸೇರ್ಕೊಂಡು ಈ ರಿಸರ್ವೇಷನ್ ಅನ್ನೋದನ್ನ ಕಿತ್ತಿ ಬಿಸಾಕ್ಬಿಡಿ ಸ್ವಾಮಿ. ಬೇಕಾಗಿಲ್ಲ ರಿಸರ್ವೇಷನ್, ಯಾಕೆ ಬೇಕು ರಿಸರ್ವೇಷನು? ಯಾರು ಮಕ್ಕಳು ಅಚ್ಚುಕಟ್ಟಾಗಿ ಒಳ್ಳೆ ರೀತಿಲಿ ಓದಿ ಮೆರಿಟ್ ಮೇಲೆ ಓದಿರ್ತಾರೋ ಅಂಥವ್ರಿಗೆ ಒಂದು ಒಳ್ಳೆ ಉದ್ಯೋಗ ಸಿಕ್ಕಲಿ, ಶಾಲಾ ಕಾಲೇಜುಗಳಿಗೆ ಫ್ರೀ ಎಜುಕೇಷನ್ ಕೊಡಿಸಿ, ಮಕ್ಕಳೆಲ್ಲ ಚೆನ್ನಾಗಿ ಓದಲಿ, ಇಂದಿನ ಮಕ್ಕಳೇ ನಾಳೆ ಪ್ರಜೆಗಳು, ಒಳ್ಳೆ ರೀತಿಲಿ ಎಜುಕೇಷನ್ ಕೊಡಿಸಿ, ಎಲ್ಲರನ್ನೂ ಒಂದು ಮಾಡಿಬಿಡಿ ಸ್ವಾಮಿ. ಇಲ್ಲಿ ಜಾತಿ ಅನ್ನೋದೇ ಬೇಡಿ, ಎಲ್ಲ ಜಾತಿನೂ ಒಂದೇ ತೆಗಿ, ಹಿಂದೂ ಮುಸಲ್ಮಾನ ಕ್ರೈಸ್ತ ಎಲ್ಲ ಒಂದೇ ಅಂತ ನಮ್ಮ ಜನಗಣ ಮನೇಲಿದೆ. ಅದೇ ರೀತಿ ನೀವು ಒಂದೇ ಮಾಡಿಬಿಟ್ರೆ ಇಲ್ಲಿ ಯಾರಿಗ್ಯಾರೂ ಜಗಳ ಇಲ್ಲ. ನಾನಂತ ಹೇಳ್ತೀನಿ, ಇಲ್ಲಿ ಎಲ್ಲ ಜಾತಿನೂ ಒಂದೇ, ಎಲ್ಲರಿಗೂ ಸಮಪಾಲು ಸಿಕ್ಕಬೇಕು ಅನ್ನೋದು ನನ್ನ ಆಸೆ. ಯಾರು ಚೆನ್ನಾಗಿ ಅಚ್ಚುಕಟ್ಟಾಗಿ ಮೆರಿಟ್ ಮೇಲೆ ಓದ್ತಾರೋ ಅವ್ರಿಗೆ ಉದ್ಯೋಗ ಸಿಕ್ಕಲಿ, ಲೋನ್ಗಳು ಸಿಕ್ಕಲಿ, ಸವಲತ್ತು ಸಿಕ್ಕಲಿ ಅನ್ನೋದೇ ನನಗೂ ಒಂದು ಆಸೆ. ಹಾಗೆ ಶ್ರೀವತ್ಸ ಸಾಹೇಬರು ಹಾಲಿ ಎಮ್ ಎಲ್ ಎ ಸ್ವಾಮಿ, ತಾವು ಒಂದು ಹೇಳಿ ಕೇಳಿದ್ದೀರಾ, ಏನು ಇದೆಂತ ಅವಿವೇಕ ಸರ್ ಮಾತದು? ಆ ಇಲ್ಲಿ ಕುರುಬರಿಗೆ ಎಷ್ಟು ಸಿಕ್ಕುತ್ತ ಅಂತಂದ್ಬಿಟ್ಟು ನಮ್ಮ ನಾಯಕ ಸಮುದಾಯನ ಎತ್ಕಟ್ಟಿ ಮುಗಿಲೆದ್ದಿ ಜಗಳಕ್ಕೆ ಹೋಗಿ ಅಂತಿದ್ದಾರಲ್ಲ ಸರ್.
ಹಾಗಾದ್ರೆ ನಿಮ್ಗೆ ಯಾವ ಜಾತಿ ಓಟು ಬೇಡವಾ? ಆ ನಿಮ್ಗೆ ಯಾವ ಜಾತಿ ನಾಯಕ ಮಾಡ್ಕೊಂಡಿದ್ದೀರಿ? ಮತ್ತ ಜಾತಿ ಜಾತಿ ಮಧ್ಯ ಬಿರುಗಾಳಿ ಹುಟ್ಟಿಸ್ತೀರಲ್ರಿ. ಯಾರ್ರೀ ನಿಮ್ಗೆ ಹೇಳ್ಕೊಟ್ಟಿದ್ದು? ಒಬ್ಬ ನಾಯಕ, ಒಬ್ಬ ಎಮ್ ಎಲ್ ಎ ಆಗಿ ನೀವು ಈ ಥರ ನಮ್ಮ ನಾಯಕರಿಗೂ ನಮಗೂ ತಂದಿಕ್ತಿರಲ್ರಿ. ನಾಯಕ ಸಮುದಾಯ ಆಗಿರ್ಬೋದು, ಕುರುಬ ಜನಾಂಗ ಸಮುದಾಯ ಆಗಿರ್ಬೋದು, ನಾವೆಲ್ಲ ಒಂದೇ ಕಣ್ರಿ. ಯಾವಾಗಲೂ ಚೆನ್ನಾಗಿರ್ತೀವಿ ನಾವು, ಯಾವಾಗಲೂ ಎಲ್ಲ ಜಾತಿನೂ ಚೆನ್ನಾಗಿರ್ತದೆ. ಹಾಳು ರಾಜಕಾರಣಿಗಳೆಲ್ಲ ಸೇರ್ಕೊಂಡು ಈಡಿಯಟ್ ರಾಜಕಾರಣಿಗಳು ಬಾಯ್ ಬಿಟ್ರೆ ಜಾತಿ ಪರ ಮಾತಾಡ್ತೀರಿ, ಬಾಯ್ ಬಿಟ್ರೆ ಜಾತಿ ವಿರೋಧ ಮಾತಾಡ್ತೀರಿ, ಬಾಯ್ ಬಿಟ್ರೆ ಜಾತಿ ಓಟು, ನಿಮ್ಮ ಬಾಯಿಗೆ ಮಣ್ಣಾಕ. ಒಳ್ಳೆ ರೀತಿಲಿ ಮಾತಾಡ್ರಿ, ನಿಮ್ಮ ಯೋಗ್ಯತೆಗಳಿಗೆ ಬೆಂಕಿ ಹಾಕ. ಹಿಂದೂ ಮುಸ್ಲಿಮ್ಸ್ಗೆ ಜಗಳ ಅಂಟಿಸ್ತೀರಿ, ಮತ್ತೆ ಜಾತಿ ಜಾತಿಗೆ ಜಗಳ ಅಂಟಿಸ್ತೀರಿ. ನಿಮ್ಗೆ ಇದೇ ಬುದ್ಧಿಯ? ಕೂತ್ಕೊಂಡು ಯೋಚನೆ ಮಾಡಿ ಶ್ರೀವಾಸ್ತವ್ರೆ. ನೀವೇನ್ರಿ ನಿಮ್ಮ ಒಂದು ಸಮುದಾಯಕ್ಕೆ ಹತ್ತು ಪರ್ಸೆಂಟ್ ಕೊಟ್ರಲ್ಲ ಕೇಂದ್ರ ಸರ್ಕಾರ, ಆವಾಗ ನಿಮ್ಗೆ ಮಣ್ಣು ತಿಂತಿದ್ರೆ ಬಾಯಿಲಿ ಏನು ತಿಂತೀರಿ ಸ್ವಾಮಿ? ನಾವು ಬೇಡ ಬೇರೆಯವ್ರು ಕೊಡಿ ಅಂತ ಹೇಳೋರಿ, ನಮಗೆ ಬೇಡಪ್ಪ ರಿಸರ್ವೇಷನು ಬೇರೆಯವ್ರು ಕೊಡಿ ಅಂತ ಹೇಳಿದ್ರೆ ನೀವು ಆಗ ಯಾಕೆ ಬಾಯಿ ಮುಚ್ಕೊ ಕೂತ್ಕೊಂಡ್ರಿ? ಹಂಗೆ ತಾನೇ ಬೇರೆ ಸಮುದಾಯರು ಕೇಳಲಿರಿ. ಎಲ್ಲ ಸಮುದಾಯನೂ ಕೇಳೋ ಅಧಿಕಾರ ಅದ, ಎಲ್ಲ ಸಮುದಾಯಕ್ಕೂ ಕೊಡೋ ಅಧಿಕಾರನೂ ಸರ್ಕಾರಕ್ಕಿದೆ, ಕೇಂದ್ರ ಸರ್ಕಾರಕ್ಕಿದೆ, ಕರ್ನಾಟಕ ಸರ್ಕಾರಕ್ಕಿದೆ, ಕೊಡ್ಲಿ ಬಿಡು. ಒಬ್ಬ ಮಾಲಿ ಎಮ್ ಎಲ್ ಎ ಆಗಿಟ್ಕೊಂಡು ನೀವು ಎಲ್ಲ ಜನಕ್ಕೂ ಸಿಕ್ಲಿ ಸಿದ್ದರಾಮಯ್ಯ ಅವರೇ, ನಿಮ್ಮ ಜನಕ್ಕೂ ಸಿಕ್ಲಿ, ಪಾಪ ಅವಾಗಿಂದ ಒದ್ದಾಡ್ತಾವ್ರ ಅವ್ರಿಗೆ ಎಷ್ಟು ಸಿಕ್ಲೇಬೇಕು ಸಿಕ್ಲಿ, ಹಂಗೆ ಇನ್ನೂ ಬೇರೆ ಜಾತಿಗಳಿಗೂ ಸೇರಿಸಿ ಅಂತ ಕೇಳ್ಬೋದಾಯ್ತಲ್ಲ, ನೀವು ಮನವಿ ಮಾಡ್ಬೋದಾಯ್ತಲ್ಲ ಸ್ವಾಮಿ. ಕೇಂದ್ರ ಸರ್ಕಾರದಲ್ಲಿ ಕಂಡ್ರಿ ಇರೋದು, ಕೇಂದ್ರ ಸರ್ಕಾರ ಮಾಡ್ಬೇಕಾದಂತೂ ಈ ಸವಲತ್ತುಗಳೆಲ್ಲ. ಏನೇಳು ಈ ಒಂದು ರಿಸರ್ವೇಶನ್ ಅಂತ ಆಗಿರ್ಬೋದು, ಮತ್ತೆ ಜಾತಿಗೆ ಯಾವ ಜಾತಿಗೆ ಏನ್ ಕೊಡ್ಬೇಕು ಅನುದಾನ ಅನ್ನೋದು ನಿಮ್ಮ ಕೇಂದ್ರ ಸರ್ಕಾರ ಮಾಡುವಂಥದ್ದು ಇದು. ಹಾಗೆ ನಿಮ್ಮ ನಿಮ್ಮ ಕೇಂದ್ರ ಸರ್ಕಾರ ಈ ಒಂದು ಜಾತಿ ಅನ್ನೋದು ತಂದು ಹಾಳು ಬೀಳ್ತೋ ಇಲ್ಲ ನೀವೇ ಹಾಳು ಮಾಡ್ತಿದ್ದಾರೋ ಒಂದು ಗೊತ್ತಿಲ್ಲ. ಹಾಗೆ ಮಾನ್ಯ ಶ್ರೀ ಬೊಮ್ಮಾಯಿ ಸಾಹೇಬ್ರು ಇದ್ದ ಕಾಲದಲ್ಲಿ, ಬಿಜೆಪಿ ಇದ್ದ ಕಾಲದಲ್ಲಿ ಶಿಫಾರಸ್ ಮಾಡಿದಂಥ ಬೊಮ್ಮಾಯಿ ಸಾಹೇಬ್ರಿಗೊಂದು ನಮಸ್ಕಾರ. ಅವಾಗಲೇ ಪಾಪ ಹೊರಟಿದ್ರು ಅವರು, ಕುರುಬರಿಗೆ ಎಷ್ಟೇ ಕೊಡಬೇಕು ಅಂತೇಳಿ. ಪಾಪ ಅದು ಇವಾಗ ಕುಂಟ್ಕ ಕುಂಟ್ಕೊಂಡು ಇವಾಗ ಹೋಗಿ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ಕೇಂದ್ರ ಸರ್ಕಾರದಿಂದ ಪಟ್ಟಿ ಬಿಡುಗಡೆ ಮಾಡ್ತಿರೋದು ಮಾನ್ಯ ಪ್ರಧಾನ ಮೋದಿ ಅವರೇ. ನಿಮಗೆ ಜ್ಞಾನ ಇಲ್ವೇನ್ರಿ? ಕರ್ನಾಟಕದಲ್ಲಿ ಯಾಕ್ರಿ ಬೆಂಕಿ ಹಚ್ತೀರಾ? ನಿಮ್ಗೆ ನಿಜವಾಗ್ಲಂತೂ ನಿಯತ್ತಿದ್ರ ಬಿಜೆಪಿ ನಾಯಕರಾಗಿರ್ಬೋದು, ಜೆ ಡಿ ಎಸ್ ನಾಯಕರಾಗಿರ್ಬೋದು, ಕಾಂಗ್ರೆಸ್ ನಾಯಕರಾಗಿರ್ಬೋದು ರೀ, ನಿಮ್ಗೆಲ್ಲ ನಿಜವಾಗ್ಲೂ ಮಾನ ಮರದಿದ್ರ ನಿಮ್ಮೆಲ್ಲ ಎಮ್ ಎಲ್ ಎಗಳಲ್ವೇನ್ರಿ ಕೂತ್ಕ ತೀರ್ಮಾನ ಮಾಡ್ರಿ. ನಿಮ್ಮೆಲ್ಲ ಎಲ್ಲ ಜಾತಿಲಿ ಓಟ್ ತಕತ್ತೀರಲ್ಲ ಸ್ವಾಮಿ, ಕೇಂದ್ರ ಸರ್ಕಾರ ಎಲ್ಲರನ್ನೂ ಒಂದ್ ಮಾಡ್ಯಪ್ಪ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನೀವೇ ಹೇಳ್ಬಿಟ್ಟು ಶಾಂತಿನ ಕದಲಂತ ನ್ಯಾಯ ಮಾಡಬಾರ್ದು. ಬರೀ ಎಲ್ಲ ಲೆಟ್ರು ಕೇಂದ್ರ ಸರ್ಕಾರಕ್ಕೆ ನಿಮ್ಗೆ ಯೋಗ್ಯತೆ ಇದ್ರ, ನಿಮ್ಗೆ ಮೀಟ್ಲಿದ್ರ, ನಿಮ್ಗೆ ದಮ್ಮಿದ್ರ ಸಾಹೇಬ್ರಿಗೆ ಕೇಳಿ ಕೇಂದ್ರ ಸರ್ಕಾರನ, ಸ್ವಾಮಿ ರಿಸರ್ವೇಶನ್ ಕಿತ್ ಬೇಸಾಕಿ ಸ್ವಾಮಿ, ಎಲ್ಲರೂ ಒಪ್ಕೊಳ್ಳಿ ಸ್ವಾಮಿ, ಎಲ್ಲಾ ಜಾತಿಗೂ ಅಧಿಕಾರ ಕೊಡಿ ಸ್ವಾಮಿ, ಪಾಪ ಎಲ್ಲಾರು ಒಳ್ಳೆ ರೀತಿಯಾಗಿ ಬದುಕ್ಲಿ ಅಂತ ಹೇಳಿ ಯಾಕೆ ಜಾತಿ ಜಾತಿ ಮದುವೆ ಜಗಳ ತಂದು ಮಾಡ್ತೀರಿ ನೀವು? ಶ್ರೀವಾಸ ಸಾಹೇಬ್ರೆ, ಒಬ್ರು ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿ, ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿ ನೀವು ಬ್ರಾಹ್ಮಣ್ಸ್ಗೆ ಅವಮಾನ ಮಾಡ್ತೀರಲ್ರಿ. ನಿಮ್ಮ ಬಾಯಲ್ಲಿ ತಕ್ಕ ಬರ ಅಂತ ಮಂತ್ರ ಒಳ್ಳೆ ರೀತಿ ಇರಬೇಕು. ಈ ಥರ ಕೆಟ್ಟ ಅಪಶಕುನ ಮಾಡಿ ಕುರುಬರಲ್ಲೂ ನಾಯಕ ಸಮಾಜದಲ್ಲಿ ಜಗಳ ಅಂತ ಕೆಲಸ ಮಾಡಬಾರ್ದು. ಶ್ರೀವಾಸ್ ಅವರೇ, ನಿಮ್ಮನ್ನ ನಿಮ್ಮ ಬಗ್ಗೆ ನಂಗೆ ಭಾಳ ಗೌರವ ಇತ್ತು, ಸತಿ ಬಂದು ಭೇಟಿ ಮಾಡಬೇಕು ಅಂತಿದ್ದೆ. ಆದರೆ ಈ ರೀತಿಯೆಲ್ಲ ಮಾಡಬಾರ್ದು. ನಾನು ನೋಡಿದೆ ನಿಮ್ಮ ಕಚೇರಿಲಿ ಎಲ್ಲ ನಮ್ಮ ಸಿದ್ದರಾಮಯ್ಯ ಫೋಟೋ ಆಗಿರ್ಬೋದು, ಪ್ರಧಾನಿ ಅವರು ಮೋಟ ಫೋಟೋ ಆಗಿರ್ಬೋದು, ಮತ್ತು ಅಂಬೇಡ್ಕರ್ ಫೋಟೋ ಆಗಿರ್ಬೋದು, ಎಲ್ಲ ಫೋಟೋಗಳನ್ನ ಮಡಗಿದ್ದೀರ. ನಂಗೆ ಭಾಳ ಖುಷಿ ಆಯಿತು. ಓ ಪರವಾಗಿಲ್ಲ, ಎಲ್ಲ ಜಾತಿ ಹುಡುಗರು ಭಾಳ ಒಳ್ಳೆ ರೀತಿಯಲ್ಲಿ ಇದ್ದಾರೆ, ಎಲ್ಲರನ್ನು ಪ್ರೀತಿ ಮಾಡ್ಬೋದು ಇಲ್ಲ ಸಮುದಾಯನ ಅಂತಿದ್ದಿ. ಈಗ ಗೊತ್ತಾಯ್ತು ನೀನು ಬರೀ ಫೋಟೋಗಳು ಮಡಿಕ ನಾಟಕ ಆಡ್ತೀರಾ ಅಂತ. ಈ ಥರ ಯಾಕ್ರಿ ಬಕೆಟ್ ಇಟ್ಕೋತೀರಿ? ಜಾತಿ ಜಾತಿ ಮಧ್ಯೆ ಯಾವನು ಅಂಟಾಕಕ್ಕಾಗಲ್ಲ. ಅಂಟಾಕೋರೆ ನಿಮ್ಮ ಬದುಕು ಬೀದಿಗೆ ಬಂದ್ಬಿಡ್ತದೆ. ಕುರುಬರ್ನೇನು ಏನು ಕೇಳೋಕ್ಕಾಗಲ್ಲ, ಅವ್ರಿಗೇನು ಕೇಳೋಕೆ ಅಧಿಕಾರ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ? ನಾನೊಬ್ಬಳೇ ಸಾಕು ಬಂದು ಹೋರಾಟ ಮಾಡೋಕ್ಕೆ. ಏನು ಹೇಳಿ, ಕುರುಬರ ಜನಾಂಗದವರೆಲ್ಲ ಬೇಡ, ಕುರುಬರ ಜನಾಂಗದಲ್ಲಿ ನಾನೊಬ್ಬಳೇ ಸಾಕು ನಿಮ್ಮ ಕಚೇರಿ ಮುಂದೆ ಬಂದು ಹೋರಾಟ ಮಾಡ್ತೀನಿ. ಯಾಕೆ ಸ್ವಾಮಿ ಹಿಂಗೆ ಮಾತಾಡ್ರಿ ಅಂತ ಮರ್ಯಾದೆಯಾಗಿ ನೀವು ಘನವೆತ್ತ ನಾಯಕನಾಗಿ, ಹಾಲಿ ಎಮ್ ಎಲ್ ಎ ಆಗಿ ನೀವು ಸಮುದಾಯನ, ಕುರುಬ ಸಮುದಾಯನ ಮತ್ತು ನಾಯಕರ ಸಮಾಜ ಸಮುದಾಯದವ್ರನ್ನ ಇಬ್ಬರನ್ನೂ ಕರೆದು ನೀವೆಲ್ಲಿ ಕೂತ್ಕ ಸ್ಟೇಟ್ಮೆಂಟ್ ಕೊಟ್ಟರೆ ಅಲ್ಲೇ ಸಾರಿ ನಾನು ಹೇಳಿದ್ದು ತಪ್ಪಾಯಿತು, ನಾವೆಲ್ಲ ಒಂದೇ, ಎಲ್ಲ ಜಾತಿನೂ ಒಂದೇ, ಎಲ್ಲನೂ ನಾನು ಪ್ರೀತಿ ಮಾಡ್ತೀನಿ ಅನ್ನೋದೊಂದು ಭಾವನೆ ಇಟ್ಕೊಂಡು ಸಾರಿ ಕೇಳಿ ಅಂತ ನಾನು ಕೇಳ್ಕೊತಿದ್ದೀನಿ. ಒಂದು ಹೆಣ್ಣು ಮಗಳಿಗೆ ಎಲ್ಲ ಜಾತಿ ಮೇಲೂ ಇಷ್ಟೆಲ್ಲ ಪ್ರೀತಿ ಇದೆ. ಒಬ್ಬರು ನಾಯಕರಾಗಿ ಕರ್ನಾಟಕ ನಿಮ್ಮ ಗುರುತಿಸಿದೆ. ಅದು ಹಾಲಿ ಎಮ್ ಎಲ್ ಎ ಆಗಿದ್ದೀರಾ ನೀವು, ಎಲ್ಲ ಎಮ್ ಎಲ್ ಎ, ಎಲ್ಲ ಎಂ ಪಿಗಳು, ಎಲ್ಲ ಸಿ ಎಂ ಜೊತೆಲೂ ಮಾತಾಡಿರ್ತೀರಿ. ಜ್ಞಾನ ಬೇಡ ನಿಮ್ಮಲ್ಲಿ? ಏನು ಜ್ಞಾನ ರೀ? ವಯಸ್ಸಾಯ್ತು, ಮಾತಾಡೋದೆಲ್ಲ ನಾಮ ಇಟ್ಕೊಂಡು ಎಲ್ಲರಿಗೂ ನಾಮ ಇಡೋ ಕೆಲಸ ಮಾಡಬೇಡಿ. ಓಕೆ, ನಾವು ಶ್ರೀರಾಮ್ ಜಯರಾಮ್ ಅಂತೀವಿ, ರಾಮನ್ಗೂ ನಾವು ಮರ್ಯಾದೆ ಕೊಡ್ತೀವಿ, ಹಾಲನ್ಗೂ ಮರ್ಯಾದೆ ಕೊಡ್ತೀವಿ, ಕ್ರಿಶ್ಚಿಯನ್ಸ್ಗೂ ಮರ್ಯಾದೆ ಕೊಡ್ತೀವಿ. ಎಲ್ಲ ಜಾತಿನೂ ಒಂದೇ ನನ್ನ ಪ್ರಕಾರ. ಹಿಂದೂ, ಮುಸಲ್ಮಾನ್ಸ್, ಕ್ರೈಸ್ತ ಎಲ್ಲ ಒಂದೇ. ಎಲ್ಲರನ್ನೂ ಒಂದು ಮಾಡೋಂಥ ಕೆಲಸನ ನೀವು ಮಾಡಿ.